Vokkaligarasangha ದ ಸಭೆ ನಡೀತು, ಅದ್ರ ಜೊತೆಗೆ ಪ್ರೆಸ್ ಮೀಟ್ ಕೂಡ ಮಾಡಲಾಗಿತ್ತು. ಇದರಲ್ಲಿ ನಿರ್ಮಾಪಕ ಉಮಾಪತಿ ಅವರು ಕೂಡ ಭಾಗಿಯಾಗಿದ್ರು. ಅವರು ಏನ್ ಹೇಳ್ತಾರೆ ಕೇಳೋಣ ಬನ್ನಿ. ಸರ್ ನಮಸ್ತೆ, ಈಗಾಗಲೇ ಸಭೆ ಮಾಡಿದ್ದೀರಾ, ಚರ್ಚೆ ಕೈಗೊಂಡಿದ್ದೀರಾ, ನಿಮ್ಮ ಚರ್ಚೆಯಲ್ಲಿ ಕೊನೆಯದಾಗಿ ಯಾವ ನಿರ್ಧಾರಕ್ಕೆ ಬಂದಿದ್ದೀರಾ ಸರ್?
ನೋಡಿ, ಹದಿನೇಳನೇ ತಾರೀಕು ಅಂತಿಮ ವರದಿ ಬರ್ದ ಬಂದ ನಂತರ ಏನು ನಮ್ಮ ಸಮುದಾಯದ ಪೂಜ್ಯರಾದಂಥ ನಿರ್ಮಾಣ ಸ್ವಾಮೀಜಿಯವರು ಇರ್ಬೋದು, ಪಟ್ನಾಯಕ್ನಹಳ್ಳಿ ಸ್ವಾಮೀಜಿಯವರು, ನಂಜಾವಧೂತ ಸ್ವಾಮೀಜಿಗಳಿರ್ಬೋದು, ಹಾಗೂ ಕೆಂಗೇರಿ ಮಠದ ಸ್ವಾಮೀಜಿಗಳಿರ್ಬೋದು, ಎಲ್ಲರ ಸಮ್ಮುಖದಲ್ಲಿ ಇದನ್ನು ರಾಜಕೀಯ ತರದೆ, ರಾಜಕೀಯದ ಕೆಸರಾಟ ಮಾಡದೆ, ಅನ್ಯ ಜಾತಿಯವ್ರಿಗೂ ಅವಮಾನ ಮಾಡದೆ ನ್ಯಾಯಯುತವಾಗಿ ಏನು ಮಾಡ್ಬೇಕು ಅದ್ರ ಬಗ್ಗೆ ನಾವು ಒಂದು ತೀರ್ಮಾನ ತಗೊಳ್ತೀವಿ.
ಇವಾಗ ನಿಮ್ಮ ಅಂದ್ರೆ ಆರನೇ ಸ್ಥಾನ ಬಂದಿರೋದು ಸಮಸ್ಯೆ ಆಗ್ತಾ ಇದೆಯಾ, ಅಥವಾ ಒಟ್ಟು ಅವೈಜ್ಞಾನಿಕವಾಗಿ ಜಾತಿ ಗಣತಿಯನ್ನ ಮಾಡಿದ್ದಕ್ಕಾಗಿ ಈ ರೀತಿಯಾದಂತಹ ಹೋರಾಟ ಕೈಗೊಳ್ಬೇಕು ಅಂತ ಅನ್ಕೊಂಡಿದ್ದೀರಾ ಸರ್?
ಇವಾಗ ನೋಡಿ, ಆರನೇ ಸ್ಥಾನ ಅಲ್ಲ, ಅರವತ್ತು ಸ್ಥಾನದಲ್ಲಿದ್ದರೂ ನಮ್ಗೇನು ಗೌರವ ಇರಬೇಕು, ನಮ್ಗೆ ಇದ್ದೇ ಇರ್ತದೆ. ಸ್ಥಾನಮಾನದ್ರ ಬಗ್ಗೆ ನಾವು ಮಾತಾಡ್ತಾ ಇಲ್ಲ. ನಾವು ಕೇಳ್ತಾರೋ ಕ್ಲೈಮ್ಸು ನನ್ನ ನಮಗಾಗಿ ಅಲ್ಲ. ಇವತ್ತಿಗೂ ನಮ್ಮ ಸಮುದಾಯದಲ್ಲಿ ಎಷ್ಟೋ ಜನ ಈ ನಿಮಗೆ ಗುಡಿಸ್ಲಲ್ಲಿ ಇರ್ತಕ್ಕಂಥವ್ರು ಇದ್ದಾರೆ, ಸ್ಲಮ್ಮಲ್ಲಿ ಇರ್ತಕ್ಕಂಥವ್ರು ಇದ್ದಾರೆ. ಸೊ ಹಂಗಾಗಿ ನಮಗೆ ಅನ್ಯಾಯ ಆದರೂ ಪರವಾಗಿಲ್ಲ, ಅವ್ರಿಗೆ ಅನ್ಯಾಯ ಆಗೋದು ಆಗಬಾರ್ದು ಅನ್ನೋದ್ರ ಬಗ್ಗೆ ಇಲ್ಲಿ ಚರ್ಚೆ ನಡೀತಾ ಇರೋದೇನು, ಆರನೇ ಸ್ಥಾನಕ್ಕೆ ಹೋಗಿದೆ ಅನ್ನೋದ್ರ ಬಗ್ಗೆ ಚರ್ಚೆ ನಡೀತಾ ಇಲ್ಲ, ಅಥವಾ ಯಾವುದೋ ಒಬ್ಬ ವ್ಯಕ್ತಿ ಸರ್ಕಾರದ ವಿರುದ್ಧ ನಾವು ಮಾತಾಡ್ತಾ ಇಲ್ಲ. ನಾವು ಮಾತಾಡ್ತಾ ಇರ್ತಕ್ಕಂಥದ್ದೇನು, ಆ ಬಂದಿರತಕ್ಕಂಥ ವರದಿ ಅದು ಅವೈಜ್ಞಾನಿಕ ವರದಿ ಅಂತ ನಾವು ಹೇಳ್ತಾ ಇರೋದು. ಇವಾಗ ಯಾವ ರೀ ಯಾವುದಕ್ಕೆ ಅಂತ ತಾವು ಕೇಳ್ಬೋದು. ಇವಾಗ ಉದಾಹರಣೆಗೆ ಆಯಿತು, ಇವತ್ತು ನಾವು ಬೆಳೆದಿರ್ಬೋದು, ಅವತ್ತಿನ ಕಾಲದಲ್ಲಿ ನಮ್ಮ ತಂದೆ ಮನೆ ಯಜಮಾನರಿದ್ರು, ನಮ್ಮ ಮನೆಗೆ ಬರಲಿಲ್ಲ. ಇವಾಗ ನಮ್ಮೂರಿನಲ್ಲಿ ನಮ್ಮ ಕುಟುಂಬದವ್ರು ಸ್ವಲ್ಪ ಒಂದು ಯಜಮಾನಿಕೆ ಮಾಡ್ತಾರೆ. ಅವತ್ತು ನಮ್ಮ ಚಿಕ್ಕಪ್ಪನವ್ರ ಮನೆಗೆ ಹೋಗಿಲ್ಲ, ಇವತ್ತಿಗೂ ತಗೊಳ್ಳಿ, ಅವತ್ತಿನ ರಾಜ್ಯ vokkaligara sangha ದ ಅಧ್ಯಕ್ಷರುಗಳಿದ್ರು, ಅವ್ರ ಮನೆಗೆ ಹೋಗಲಿಲ್ಲ. ಸೊ ತಾವು ಯೋಚನೆ ಮಾಡಿ, ಇವತ್ತು ಯಾರ ಮನೆಗೂ ಹೋಗಲಿಲ್ಲ ಅಂದರೆ ಯಾವ ರೀತಿ ಆ ವರದಿನ ತಾವು ಒಪ್ಕೋಬೇಕು ಅಂತ ಹೇಳ್ತೀರಿ? ಇಲ್ಲಿ ಮತ್ತು ಯಾರಾದರೂ ಆರ್ಮಿ ರೂಲ್ ಮಾಡೋಕ್ಕಾಗ್ತದಾ? ಅಪ್ಪ ಏನು ಬಂದಕ್ಕೆ ತೋರಿಸಿ ಒಪ್ಕೊಳ್ಳಿ ಅಂತ ಹೇಳೋಕ್ಕಾಗ್ತದಾ? ಸೊ ಕ್ಲಿಯರಾಗಿ ಹೇಳ್ತಾ ಇದ್ದೀವಿ, ಇದು ರಾಜಕೀಯ ಅಲ್ಲ. ನಮ್ಮ ಧರ್ಮದವ್ರಿಗೆ ಅನ್ಯಾಯ ಮಾಡಿ ಇನ್ನೊಂದು ಧರ್ಮಕ್ಕೂ ಅನ್ಯಾಯ ಮಾಡಿ ಅಂತ ಕೇಳ್ತಾ ಇರ್ತಕ್ಕಂಥವ್ರು ನಾವಲ್ಲ. ನಾವು ಹೇಳ್ತಾ ಇರ್ತಕ್ಕಂಥದ್ದು ಇಷ್ಟೇ, ನಮ್ಮ ಜನಾಂಗಕ್ಕೂ ಅನ್ಯಾಯ ಮಾಡದೆ ಬೇರೆ ಜನಾಂಗಕ್ಕೂ ಅನ್ಯಾಯ ಮಾಡದೆ ಅದೇನು ವರದಿ ಲಾಜಿಕಲ್ಲಾಗಿ ವೈಜ್ಞಾನಿಕವಾಗಿ ಏನು ಮಾಡಬೇಕು, ನ್ಯಾಯಯುತವಾಗಿ ಮಾಡಿ ಅನ್ನೋದ್ರ ಬಗ್ಗೆ ನಮ್ಮ ಚರ್ಚೆ.
ನೀವೀಗ ಇದು ರಾಜಕೀಯ ಅಲ್ಲ ಅಂತಂದ್ರೆ ಎಲ್ಲೋ ಒಂದು ಕಡೆ ರಾಜ್ಯ ಸರ್ಕಾರ ಜಾತಿ ಗಣತಿಯನ್ನ ಕೈಗೊಳ್ತು, ಜಾತಿ ಗಣತಿಯ ನಂತರ ಸಾಕಷ್ಟು ಗೊಂದಲಗಳು ರಾಜ್ಯದಲ್ಲಿ ಏರ್ಪಡ್ತಾ ಇದೆ. ಎಲ್ಲೋ ಒಂದು ಕಡೆ ರಾಜಕೀಯ ಷಡ್ಯಂತ್ರಗಳಿಗಾಗಿ ಅಥವಾ ರಾಜಕೀಯಕ್ಕೋಸ್ಕರ ಈ ಜಾತಿ ಗಣತಿ ವಿಚಾರವನ್ನ ರಾಜ್ಯ ಸರ್ಕಾರ ಏನು ಬಳಸ್ಕೊಳ್ತಾ ಇದೆ ಅಂತ ಏನಾದ್ರೂ ಅನ್ನಿಸ್ತಾ ಇದೆಯಾ ಸರ್?
ಇಲ್ಲ ಮೇಡಮ್, ಖಂಡಿತ ಇಲ್ಲ. ನೋಡಿ, ರಾಜ್ಯ ಸರ್ಕಾರಕ್ಕೆ ಇದನ್ನು ಅಸ್ತ್ರವಾಗಿ ಬಳಸ್ಕೊಂಡು ಸಾಧಿಸ್ಬೇಕಾಗಿರೋವಂಥದ್ದು ಏನೂ ಇಲ್ಲ. ತಮಗೆ ಗೊತ್ತಿದೆ, ಜನಸ್ನೇಹಿ ಆಡಳಿತನ ಮಾಡ್ಕೊಂಬರ್ತಾ ಇದ್ದಾರೆ ಸರ್ಕಾರದವರು. ಮುಂದಿನ ದಿವಸಗಳಲ್ಲೂ ಅಷ್ಟೇ ಯಾವುದೇ ಜನಾಂಗನ್ನು ಎತ್ಕಟ್ಟಿ ಕೆ ರಾಜ್ಯ ಸರ್ಕಾರ ಅದರಿಂದ ಲಾಭ ಪಡೆಯುವಂಥ ಉದ್ದೇಶ ಖಂಡಿತ ಇಲ್ಲ. ನಾವು ಹೇಳ್ತಾ ಇರ್ತಕ್ಕಂಥದ್ದೇನು, ಆ ವರದಿಯಲ್ಲಿ ಏನು ಬೇಸ್ಲೆಸ್ ರಿಪೋರ್ಟ್ಗಳು ಕೊಟ್ಟಿದ್ದಾರೆ, ಆ ಬೇಸ್ಲೆಸ್ ರಿಪೋರ್ಟ್ ಬಗ್ಗೆ ನಮ್ಮದೊಂದು ಪ್ರಶ್ನೆ ಇರೋದು, ನಮ್ಮದೊಂದು ವಾಯ್ಸ್ ಇರೋದು. ಅಷ್ಟು ಬಿಟ್ಟರೆ ಇಲ್ಲಿ ಯಾವುದೇ ಒಂದು ರಾಜಕೀಯ ಪ್ರೇರಿತ ಅಥವಾ ಯಾವುದೇ ಒಂದು ವ್ಯಕ್ತಿ ಪ್ರೇರಿತ ಅಂತ ಖಂಡಿತವಾಗ್ಲೂ ಅಲ್ಲ.
ಓಕೆ, ಅಕಸ್ಮಾತ್ ಹದಿನೇಳನೇ ತಾರೀಕು ಕ್ಯಾಬಿನೆಟ್ ನಲ್ಲಿ ಇದೇ ಜಾತಿ ಗಣತಿ ವರದಿಯನ್ನ ಮಂಡನೆ ಮಾಡಿದ್ರೆ ನಿಮ್ಮ ಮುಂದಿನ ನಿರ್ಧಾರ ಅಥವಾ ಮುಂದಿನ ಕ್ರಮ ಯಾವ ರೀತಿಯಾಗಿ ಇರುತ್ತೆ ಸರ್?
ಹದಿನೇಳನೇ ತಾರೀಕು ನಂತರ ನಾನು ಈಗಾಗಲೇ ಹೇಳಿದೆ, ಪೂಜ್ಯರಾದಂಥ ಸಮುದಾಯದ ಏನು ಗುರುಗಳನ್ನ ಭೇಟಿ ಮಾಡಿ ಅವರ ಆದೇಶದಂತೆ ಎಲ್ಲ ಪಕ್ಷದ ಏನು ಸಮುದಾಯದ ಮುಖಂಡರುಗಳ ಒಂದು ಮಾರ್ಗದರ್ಶನದಂತೆ ಜನಾಂಗದ ಏನು ಬಲದಿಂದ ನಾವೇನು ಖಂಡಿತವಾಗ್ಲೂ ಉಗ್ರ ಹೋರಾಟ ಮಾಡಬೇಕು, ನ್ಯಾಯಯುತವಾಗಿ, ಕಾನೂನುಬದ್ಧವಾಗಿ, ಕಾನೂನು ಚೌಕಟ್ಟಿನಲ್ಲೇ ಮಾಡ್ತೀವಿ.
ಇನ್ನು ರಾಜಕೀಯದಲ್ಲಿ ಸ lingayat ಶಾಸಕರಿರ್ಬೋದು ಅಥವಾ lingayat ನಾಯಕರಿರ್ಬೋದು ಅಥವಾ ಒಕ್ಕಲಿಗ ನಾಯಕರಿರ್ಬೋದು, ಶಾಸಕರಿರ್ಬೋದು, ಅವರ ಬೆಂಬಲ ಏನಾದರೂ ನಿಮ್ಗಿದೆಯಾ? ಯಾಕಂತಂದ್ರೆ ರಾಜ್ಯ ಸರ್ಕಾರದಲ್ಲಂತೂ ಇದರ ವಿರುದ್ಧವಾಗಿ, ಜಾತಿ ಗಣತಿ ವಿರುದ್ಧವಾಗಿ ಅವರ ಕೂಗೇನು ಕೇಳಿ ಬರ್ತಾ ಇಲ್ಲ ಅಥವಾ ಅವರ ಹೇಳಿಕೆಗಳೇನು ಕೇಳಿ ಬರ್ತಾ ಇಲ್ಲ. ಹಾಗಾಗಿ ನಿಮಗೆ ಏನಾದರೂ ಅವರು ಬೆಂಬಲವನ್ನ ನೀಡ್ತಾ ಇದ್ದಾರಾ ಅಥವಾ ಅವರು ರಾಜ್ಯ ಸರ್ಕಾರಕ್ಕೆ ಬೆಂಬಲ ನೀಡಿದ್ರೆ ನಿಮ್ಮ ಅವರ ವಿರುದ್ಧವಾಗಿ ಅಥವಾ ಅವರ ವಿಚಾರವಾಗಿ ನಿಮ್ಮ ಕ್ರಮ ಅಥವಾ ನಿಮ್ಮ ನಿಲುವು ಯಾವ ರೀತಿಯಾಗಿರುತ್ತೆ ಸರ್?
ನಾವು ಕ್ರಮ ತಗೊಳ್ಳಿಕ್ಕೆ, ಇನ್ನೊಬ್ಬರನ್ನ ವಿರೋಧ ಮಾಡಲಿಕ್ಕೆ ನಾವಿಲ್ಲಿ ಕೂತಿಲ್ಲ. ನಾವು ಕುಳಿತಿರ್ತಕ್ಕಂಥದ್ದು ನಮ್ಮ ಸಮುದಾಯಕ್ಕೆ ಸೇವೆ ಮಾಡಿ, ಇನ್ನು ನಮ್ಮ ಸಮುದಾಯಕ್ಕೆ ಯಾರು ಬಲವಾಗಿ ನಿಂತಿದ್ದಾರೆ ಅವ್ರನ್ನೂ ಹೊಂದಾಣಿಕೆ ಮಾಡಿಕೊಂಡು ಕೆಲಸ ಮಾಡಲಿಕ್ಕೆ ನಾವಿಲ್ಲಿ ಇರೋವಂಥದ್ದು. ಇಲ್ಲಿ ಯಾರು ಸಪೋರ್ಟ್ ಮಾಡಲಿ ಬಿಡಲಿ, ನಾವು ಮಾಡುವಂಥ ಕಾರ್ಯ ನಾವು ಮಾಡೇ ಮಾಡ್ತೀವಿ. ಮಾಡ್ತಾರೋ ಬಿಡ್ತಾರೋ ಅವ್ರವ್ರಿಗೆ ಬಿಟ್ಟಿರ್ತಕ್ಕಂಥದ್ದು, ಅದ್ರ ಬಗ್ಗೆ ನಾವು ಪ್ರಶ್ನೆ ಮಾಡೋಕ್ಕೆ ನಮ್ಗೆ ಅಧಿಕಾರ ಇಲ್ಲ. ನಮಗೆ ಅನ್ಯಾಯ ಆಗದೆ ಇದ್ದಂಗೆ, ನಮ್ಮ ಸಮುದಾಯಕ್ಕೆ ಅನ್ಯಾಯ ಆಗದೆ ಇದ್ದಂಗೆ ಏನು ಮಾಡ್ಬೇಕು ನಾವು ಅದು ಖಂಡಿತವಾಗ್ಲೂ ಮಾಡ್ತೀವಿ.
ಓಕೆ, ಹೋರಾಟ ಕೈಗೊಳ್ಳುವಾಗ ಏನಾದರೂ ಕರ್ನಾಟಕ ಬಂದ್ಗೆ ಏನಾದರೂ ಕರೆ ಕೊಡುವಂತ ಕೆಲಸ ಅಥವಾ ಅಥವಾ ನಿಮ್ಮ ಒಕ್ಕಲಿಗರು ಅಥವಾ ಲಿಂಗಾಯತರು ಎಲ್ಲರೂ ಸೇರಿ ಹೋರಾಟ ಮಾಡ್ತೀರಿ ಅಂತ ಅಂದ್ರೆ ಆ ವಿಚಾರವಾಗಿ ಯಾವ ರೀತಿಯಾದ ಏನು ಕ್ರಮವನ್ನ ಕೈಗೊಳ್ತೀರಾ ಅಥವಾ ಯಾವ ರೀತಿಯಾಗಿ ನಡೆಯನ್ನು ತೋರಿಸ್ತೀರಾ ಸರ್?
ನೋಡಿ, ಕರ್ನಾಟಕ ಬಂದ್ ಮಾಡ್ತೀವಿ ಅನ್ನೋದು ತಪ್ಪಾಗ್ತದೆ. ನಾವು ಬಂದ್ ಮಾಡಿ ಜನಕ್ಕೆ ತೊಂದರೆ ಕೊಡುವಂಥ ಕರ್ತವ್ಯ ಕೆಲಸ ನಾವು ಖಂಡಿತವಾಗ್ಲೂ ಕೈಗೂಡಲ್ಲ. ನಾವು ಮಾಡ್ತಕ್ಕಂಥದ್ದೇನು ಈಗಾಗಲೇ ಹೇಳ್ದಂಗೆ ನಮ್ಮ ಹಕ್ಕನ್ನ ಪಡ್ಕೊಳ್ಳಿಕ್ಕೆ ನಾವೇನು ಮಾಡಬೇಕು, ನ್ಯಾಯಯುತವಾಗಿ ಕಾನೂನು ಚೌಕಟ್ಟಿನಲ್ಲಿ ಕಾನೂನುಬದ್ಧವಾಗಿ ಮಾಡ್ತೀವಿ.
ಎಸ್, ಕೇಳಿದ್ರಲ್ಲ ವೀಕ್ಷಕರೇ, ಜಾತಿ ಗಣತಿ ವಿಚಾರವಾಗಿ ಇವತ್ತು ಒಕ್ಕಲಿಗರ ಸಂಘದಲ್ಲಿ ಕೈಗೊಂಡಿರುವಂತಹ ಸಭೆಯಲ್ಲಿ ತೀರ್ಮಾನ ತಗೊಂಡಿರೋದ್ರ ಬಗ್ಗೆ ಇದಿಷ್ಟು ಉಮಾಪತಿಯವರ ಮಾತಾಗಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ guarantee news. Camera person Lakshmikant ಜೊತೆ ಶಮ್ಮಿ ಶೆಟ್ಟಿ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.